ಈಗ ರಾಜ್ಯದಲ್ಲಿ ಒಕ್ಕಲಿಗ ಸ್ವಾಮೀಜಿ ಕೊಟ್ಟಂತಹ ಹೇಳಿಕೆ, ಆ ಹೇಳಿಕೆ ದೊಡ್ಡ ಮಟ್ಟದಲ್ಲಿ ಕಿಚ್ಚನ್ನ ಹಚ್ಚಿದೆ. ಮುಸ್ಲಿಮರಿಗೆ ಮತದಾನದ ಹಕ್ಕು ಬೇಡ ಅಂತ ಚಂದ್ರಶೇಖರ ಸ್ವಾಮೀಜಿಯವರು ಪ್ರತಿಭಟನೆಯ ಸಂದರ್ಭದಲ್ಲಿ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆ ಹೇಳಿಕೆ ಈಗ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಹಾಗಾದ್ರೆ ಮುಸ್ಲಿಮರಿಗೆ ಮತದಾನದ ಹಕ್ಕು ಬೇಡ ಅಂತ ಹೇಳಿದ್ದಂತಹ ಸ್ವಾಮೀಜಿ ವಿರುದ್ಧವೇ ಕೇಸ್ ದಾಖಲಾಗಿದೆ. Chandrashekara swamiji ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೀತಾ ಇದ್ದಂತಹ ಸಂದರ್ಭದಲ್ಲಿ ಕೊಟ್ಟಂತಹ ಹೇಳಿಕೆ ಅದು. ಈಗ ಚಂದ್ರಶೇಖರ ಸ್ವಾಮೀಜಿಗೆ ಉಪ್ಪಾರಪೇಟೆ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ. ಡಿಸೆಂಬರ್ 2ರಂದು ವಿಚಾರಣೆಗೆ ಹಾಜರಾಗುವಂತೆ ಸ್ವಾಮೀಜಿಗೆ ನೋಟಿಸ್ ನೀಡಲಾಗಿದೆ. ನವೆಂಬರ್ 26ರಂದು ಸೈಯದ್ ಅಬ್ಬಾಸ್ ಎಂಬುವವರು ದೂರನ್ನ ದಾಖಲಿಸ್ತಾರೆ. ಸ್ವಾಮೀಜಿ ವಿರುದ್ಧ ದೂರು ದಾಖಲಿಸ್ತಾರೆ ಸೈಯದ್ ಅಬ್ಬಾಸ್. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯ ವೇಳೆ chandrashekara swamiji ಕೊಟ್ಟಂತಹ ಹೇಳಿಕೆ, ಮುಸ್ಲಿಮರಿಗೆ ಮತದಾನದ ಹಕ್ಕು ಬೇಡ ಅಂತ. ಆ ವಿಚಾರ ಈಗ ಕೋರ್ಟ್ ಕಟಕಟೆಯನ್ನ ತಲುಪಿದೆ. ನೋಟಿಸ್ ಕೂಡ ಬಂದಿದೆ ಉಪ್ಪಾರಪೇಟೆ ಪೊಲೀಸರಿಂದ ಸ್ವಾಮೀಜಿಯವರಿಗೆ. ಡಿಸೆಂಬರ್ 2ರಂದು ವಿಚಾರಣೆಗೆ ಬರಬೇಕು ಅಂತ ಸ್ವಾಮೀಜಿಗೆ ಆ ನೋಟಿಸ್ನಲ್ಲಿ ಹೇಳಲಾಗಿದೆ. ಈ ಕುರಿತಾಗಿ ಸ್ವಾಮೀಜಿ Asianet Suvarna News ಜೊತೆ ಮಾತನಾಡಿದ್ರು. ನನ್ನ ಹೇಳಿಕೆ ವೈಯಕ್ತಿಕ, ಸಮುದಾಯಕ್ಕೆ ಸಂಬಂಧಿಸಿಲ್ಲ. ರೈತರು ಬದುಕಬೇಕು ಎಂಬ ಹಿತದೃಷ್ಟಿಯಿಂದ ಈ ಹೇಳಿಕೆಯನ್ನ ನೀಡಿದ್ದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ chandrashekara swamiji ಕೊಟ್ಟಂತಹ ಹೇಳಿಕೆ ಅದು. ಕಾನೂನಿನ ಮುಂದೆ ನಾವು ದೊಡ್ಡವರಲ್ಲ, ವಿಚಾರಣೆಗೆ ಹಾಜರಾಗಲು ಪೊಲೀಸರು ಹೇಳಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ chandrashekara swamiji ಕೊಟ್ಟಂತಹ ಹೇಳಿಕೆ ಇದು. ಮುಸ್ಲಿಮರನ್ನ ನಾವು ವಿರೋಧ ಮಾಡಿಲ್ಲ, ರೈತರ ಹಿತದೃಷ್ಟಿಯಿಂದ ನಾನು ಈ ರೀತಿ ಹೇಳಿದ್ದೆ, ನನ್ನ ಮಾತಿನಲ್ಲಿ ಯಾವುದೇ ಉದ್ದೇಶ ಇರಲಿಲ್ಲ ಅಂತ ಹೇಳ್ತಾರೆ ಸ್ವಾಮೀಜಿ.
ಮುಸ್ಲಿಮರಿಗೆ ಮತದಾನದ ಹಕ್ಕು ಇಲ್ಲದಂತೆ ಮಾಡಬೇಕು ಅನ್ನುವಂತಹ ಚಂದ್ರಶೇಖರ್ ಗುರೂಜಿಯವರ ಹೇಳಿಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಸೊ ಇದರ ಬಗ್ಗೆ ಅವರು ಸ್ಪಷ್ಟನೆಯನ್ನ ಕೊಟ್ಟರೂ ಕೂಡ FIR ದಾಖಲಾಗಿದೆ. ಅದರ ಜೊತೆಗೆ ಅವರನ್ನ ತನಿಖೆಗೆ ಹಾಜರಾಗುವಂತೆ ಈಗ ಆಲ್ರೆಡಿ ಸಾಕಷ್ಟು ನೋಟಿಸ್ ಅನ್ನ ಕೊಟ್ಟಿರುವಂಥದ್ದು. ಸದ್ಯ ಅವರೇ ನಮ್ಮ ಜೊತೆ ಇದ್ದಾರೆ, ನಾನು ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಗುರುಜಿಗಳೇ, ನೀವು ಫ್ರೀಡಂ ಪಾರ್ಕ್ನಲ್ಲಿ ಆಡಿದ ಮಾತು ಸೊ ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ, ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ ಅದಕ್ಕೆ.
ನಾನು ರೈತ ಬಾಂಧವರ ಹಿತದೃಷ್ಟಿಯಿಂದ ನಾನು ಹೇಳ್ತಕ್ಕಂಥದ್ದು ಯಾತಕ್ಕೆ ಅಂದರೆ, ಕಾನೂನಿಲ್ದೇ ರೈತರು ತಲಾತಲಾಂತರದಿಂದ ಮಾಡ್ಕೊಂಬಂದಿರ್ತಕ್ಕಂಥ ಭೂಮಿಯನ್ನು ವಕ್ಫ್ ಮಂಡಳಿಯವರು ಕಿತ್ಕೋತಾರೆ ಅಂತ ಬಿಜಾಪುರ, ಧಾರವಾಡ ಅಲ್ಲೆಲ್ಲ ಮಾತಾಡ್ತಾಯಿದ್ರು. ಆ ಥರ ಇಲ್ಲೂ ರೈತರಿಗೆ ತೊಂದರೆ ಕೊಡ್ತಾರೆ, ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಹೇಳುತ್ತೆ.
ಸೊ ಈಗ ಅದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಸೊ ನೀವು ಕೂಡ ವಿಷಾದ ವ್ಯಕ್ತಪಡಿಸಿ ಪತ್ರವನ್ನ ಬಿಡುಗಡೆ ಮಾಡಿದ್ರಿ.
ಸರಿ, ಹೌದು, ನಮ್ಗೆ ಯಾಕೆ ಇದೆಲ್ಲ ಬೇಡ, ಒಟ್ಟಿನಲ್ಲಿ ಅವ್ರ ರೈತರನ್ನ ಉಳಿಸಿದ್ರೆ ಸಾಕು.
ಸೊ ರೈತರನ್ನ ಹೋಲಿಕೆ ಮಾಡೋದರ ಜೊತೆಗೆ ಮುಸ್ಲಿಮರು ಮತ್ತೆ ಧರ್ಮದ ನಡುವೆ ವಿರೋಧವನ್ನ ತಂದಿಡ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಧರ್ಮ ಏನೇ, ನಾವು ಮುಸ್ಲಿಮ್ನ ಧರ್ಮಕ್ಕೆ, ನಾವು ಮುಸ್ಲಿಮ್ರಿಗೆ ನಾವು ವಿರೋಧ ಮಾಡಿಲ್ಲ. ನಮ್ಮ ಭಕ್ತರುಗಳು ತುಂಬ ಜನ ಇದ್ದಾರೆ ಮುಸ್ಲಿಮ್ರುಗಳು. ಈ ವಕ್ಫ್ ಮಂಡಳಿ ಕಿತ್ಕೋತಾ ಇರೋದ್ರಿಂದ ವಕ್ಫ್ ಮಂಡಳಿಗೆ ಹೇಳಿದ್ದು.
ಈಗ ತನಿಖೆಗೆ ಹಾಜರಾಗಿ ಅಂತ ಹೇಳಿ ನಿಮ್ಗೆ ನೋಟಿಸನ್ನ ಜಾರಿ ಮಾಡಿದ್ದಾರೆ ಅಂತ ಕೇಳ್ಪಟ್ರಿ, ನೀವು ಹಾಜರಾಗ್ತೀರಾ?
ನಾವು ಹಾಜರಾಗಬೇಕು ಅಂತೇನಿಲ್ಲ, ನಮ್ಗೆ ಹುಷಾರಿಲ್ಲ, ಮಲಗಿದ್ದೆ. ಈಗ ನೀವು ಕೂಡ ಬಂದಾಗ ನನಗೂ ಮಲಗಿದ್ದೆ. ಸರಿ ಬಂದ್ರಲ್ಲ, ಬಂದವ್ರಿಗೆ ನಾವು ಸುಮ್ಮನೆ ಕಳಿಸ್ಬಾರ್ದು ಅಂತ ನಿಮ್ಮ ಜೊತೆ ಮಾತಾಡ್ತಾ ಇದ್ದೆ.
ಸೊ ಈಗ ಸಾಕಷ್ಟು ಜನ ಅಂದ್ರೆ ಬಿಜೆಪಿ ಇರಬಹುದು, ಅದರ ಜೊತೆಗೆ JDSನ ನಾಯಕರು ಈಗ ಆಲ್ರೆಡಿ ನಿಮ್ಮ ಪರವಾಗಿ ನಿಂತಿದ್ದಾರೆ. ಕುಮಾರಸ್ವಾಮಿ ಅವರು ಕೂಡ ಟ್ವೀಟ್ ಅನ್ನ ಮಾಡಿದ್ರು, ಅಶೋಕ್ ಅವರು ಇರಬಹುದು, ಎಲ್ಲರೂ ಕೂಡ ನೀವು ವಿಷಾದವನ್ನ ವ್ಯಕ್ತಪಡಿಸಿದ್ದೀರಾ, ಆದ್ರೂ ಕೂಡ ಯಾಕೆ ತನಿಖೆಗೆ ಹಾಜರಾಗುವಂತೆ ತಿಳಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ಹೇಳ್ತಿದ್ದಾರೆ.
ಈ ವಿಷಯ ನೀವು ಹಾಜರಾಗಿ ಅಂತ ಅವ್ರು ಹೇಳ್ತಾ ಇಲ್ಲ, ಇವರು ಪೊಲೀಸ್ನವರು. ನಾನು ಪೊಲೀಸ್ನವ್ರಿಗೆಲ್ಲ ಹೇಳಿದ್ದೀನಿ, ಅವರೆಲ್ಲ ಇಲ್ಲೇ ಬಂದು ಅದನ್ನು ಮುಕ್ತಾಯ ಮಾಡ್ತಾರೆ ಅಂತ ಹೇಳಿದ್ರು ಅಷ್ಟೆ
ಸೊ ಅವರನ್ನೇ ಇಲ್ಲಿ ಬರ್ತಾರೆ ಅಂತ ಹೇಳಿದಾರಾ? ಸೊ ಪೊಲೀಸರೇ ಬರ್ತಾರಾ?
ಅಂತ ಹೇಳಿದ್ರು. ನಾನು ಯಾರನ್ನೂ ಭೇಟಿ ಮಾಡಿಲ್ಲ, ಅವರೇ ಬಂದು ಇಲ್ಲೇ ಇದೆಲ್ಲ ಮುಗಿಸ್ತಾರೆ ಅಂತ ಹೇಳಿದ್ರು.
ಇನ್ನು ರಾಜ್ಯ ಸರ್ಕಾರದ ನಿಮ್ಮ ಸಮುದಾಯದ ನಾಯಕರು ಕೂಡ ಯಾರು ಮಾತನಾಡ್ತಾ ಇಲ್ಲ. DCM ಸೇರಿದಂತೆ ಸಮುದಾಯದ ಯಾವ ನಾಯಕರು ಕೂಡ ಇದ್ರ ಬಗ್ಗೆ ಮಾತೇ ಎತ್ತುತ್ತಾ ಇಲ್ಲ. ಸೊ ಯಾರು ಕೂಡ ಇದ್ರ ಬಗ್ಗೆ ಒಂದು ಮಾತು ಕೂಡ ಆಡ್ತಾ ಇಲ್ಲ. ಸೊ ಏನ್ ಹೇಳ್ತೀರಿ?
ಸಮುದಾಯ ಸಮುದಾಯ ಅಂತ ನೀವು ಯಾಕೆ ನೀವು ಜನಾಂಗ ತಗೋತೀರಾ? ನಾವು ವೈಯಕ್ತಿಕವಾಗಿ ಒಂಟಿಯಾಗಿ ಹೇಳ್ತಾ ಇರ್ತಕ್ಕಂಥದ್ದು, ಒಕ್ಕಲಿಗ ಜನ, ಆ ಜನ, ಈ ಜನ ಅಂತ ನಾವು ಹೇಳ್ತಾ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.